ಪಾಪ ಪಾಂದು ನೋಲು ಅಲ್ಲಿ ನಿನ್ನ ನಿನ್ನ ಮುಗ್ಗಿ ಬತ್ತಾಳೆ, ಯಾಲ ಕಕ್ಕಂಬತ್ತಾಳೆ ದೊತ್ತಲಿ ಯಾಲು ಕೇಳೋಗೋ. ಯಾರೋ ಮಚ್ಚಿ, ಪಲ್ಲವಿನ ಪವಿತ್ರನ? ನಿನ್ಲೀಟೇನು ಬುಲಪ್ಪ, ಬಾಲ ದೊದ್ದೆ ಐತಿ ಏತು ಅಂತ ಹೇಳೋದು. ಅವಳು ಪಾಪ ಪಲ್ಲವಿ ಅಂತತ್ತೆ, ಪವಿತ್ರ ಅಲ್ಲ. ಏನೋ ಪಲ್ಲವಿ ಬರ್ತಾವಳೇನ್ಲೇ? ಇರ್ಲೇ ಆಯ್ತು, ಮಾತಾಡು ಅವಳ ಜೊತೆ.
ಲೇ ಶಾಂತಿ, ನೀನೇನೆ ಆ ಕಡೆ ನಿಂತಿದ್ಯಾ? ಈ ಕಡೆ ಸರ್ಕಳೆ. ನಮ್ಮ ಹುಡುಗರ ಹತ್ರ ನಾನು ಮಾತಾಡ್ಬೇಕು, ಈ ಕಡೆ ಬಾರೆ. ರೋಡಲ್ಲಿ ಯಾರು ನೋಡ್ತಿರ್ತಾರ ನೋಡ್ಕೊಳ್ಳೆ ಹಂಗೇನೆ. ಏನು ನಿಮ್ಮಿಬ್ರು ಲವ್ಗೆ ನಾನು ಸಪೋರ್ಟ್ ಮಾಡ್ಬೇಕಾ? ಓ, ಎಂಥ ಪರಿಸ್ಥಿತಿ ಬಂತು ನೋಡು. ನಿನ್ಗಿಂತ 3 ವರ್ಷ ಚಿಕ್ಕವನು ಕಣೆ, 3 ವರ್ಷ ಚಿಕ್ಕ ಹುಡುಗನ್ ಲವ್ ಮಾಡ್ತೀಯ, ನಾಚಿಕೆ ಆಗಲ್ವಾ ನಿಂಗೆ? ಏ, ಅದ್ರಲ್ಲಿ ಏನೈತೆ? 3 ವರ್ಷ ಆದ್ರೇನು 6 ವರ್ಷ ಆದ್ರೇನು, ಚಿಕ್ಕೋರಾಗ್ಲಿ ದೊಡ್ಡೋರಾಗ್ಲಿ ಮನಸ್ಸು ಪ್ರೀತಿ ಮುಖ್ಯ ಆಗಿರೋದು. 3 ವರ್ಷ, 2 ವರ್ಷ, 1 ವರ್ಷ ಅಲ್ಲ. ಅವನಿಗೆ ನನಗಿಷ್ಟ, ಅದಕ್ಕೆ ನಾನು ಲವ್ ಮಾಡ್ತಿದ್ದೀನಿ, ಅದರಲ್ಲೇನಿದೆ? ಹೇಳ್ಕೊಬೇಕಂದ್ರೆ ಅವ್ರ ಸ್ಕೂಲ್ ಕಟ್ಟೋ ಡೇಟು ಸ್ವಲ್ಪ ಡೌನ್ ಇದೆ. ಅವನದು ಅಂದ್ರೆ 2 ವರ್ಷ ಚಿಕ್ಕವನು, 8ನೇ ಕ್ಲಾಸ್ ಓದ್ತಿದ್ದಾನೆ. ಅವ್ನು ನಾನು ಇಷ್ಟಪಡ್ತಿದ್ದಾನೆ, ಪ್ರಪೋಸ್ ಮಾಡಿದ್ದಾನೆ, ನಾನು ಒಪ್ಕೊಂಡಿದ್ದೀನಿ, ಅದರಲ್ಲೇನಿದೆ? ಲವ್ ಮಾಡಿದಾಗ ಪ್ರಪೋಸ್ ಮಾಡಿದಾಗ ಒಪ್ಕೋಬೇಕು ತಾನೆ. ನಿನ್ ಥರ ನಾನು ಇರಲ್ಲ ಬಿಡಮ್ಮ.
ಲೋ ಬಿಕ್ಲಾ, ಒಂಚೂರು ಆ ಕಡೆ ಹೋಗಿ ಕಾಯ್ಕೊಳ್ಳ, ಯಾರು ಬಂದ್ಗಿಂದರು. ಹ್ಞೂ ತರಿ ತಕೊಳಪ್ಪ, ನನ್ನೇನು ನೀನು ವಾಚ್ಮ್ಯಾನ್ ಆಗ್ಬಿಡ್ತೀಯಾ? ತರಿ ಓ ತಕ ಉಲುಕ್ತೀನಿ ಇಲ್ಲು, ಅಲ್ಲಿ ಯಾಲಾಲು ಬಂದ ಹೇಳ್ತೀನಿ, ಕೂಗ್ತೀನಿ, ತಿಳ್ಕೊ ಆಯ್ತಾ? ಅಯ್ಯೋ ಬುಡ್ಡಿದ್ನೆ, ನಿನ್ನ ಭಾಷೆ ಯಾವ ನನ್ನ ಮಗಂಗೆ ಅರ್ಥ ಆಗ್ತಾವಲಿ. ಸರಿ ಹೋಗು. ಹ್ಞೂ ತಲೆ ಆತು ತಕ, ನನ್ನ ಮಾತಲ್ಲದೆ ಹಿಂಗ, ನಂಗೆ ಬರದೇ ಹಿಂಗ. ನಮ್ಮವ್ವ ಮಾತೆ ಎಲ್ಲ ಕೊಲುತ್ತಲ್ಲ, ಅದೇ ನಂಗೆ ಮಾತೆ ತಲೆಯಾಗ ಬಲಕ್ಕಿಲ್ಲ. ನಮ್ಮಪ್ಪನೂ ತಕ್ಕಂದೋಗಿ ತೋತ್ತಾನ, ಅದೇ ತಲೆಯಾಗ ಬತ್ತಾನೇ ಇಲ್ಲ ಮಾತು, ಯಾಕಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ತೋತಂತೀನಿ, ನೀನು ತಲೆಯಲ್ಲಿ ತತ್ತಂಬಲ್ಲ, ನಾನು ಮುಂದೆ ಓದ್ತೀನಿ. ನೋಕ್ಕಂತೀನಿ ತಕ. ನೋಲಿ ಅಕ್ಕ, ಇವಳಿಬ್ಳುವೆ ಲವ್ ಮಲತ್ಕ, ನಾವಿಬ್ಳುವೆ ವಾಚ್ಮ್ಯಾನ್ ಆಗ್ಬೇಕು, ಹೆಂಗೈತೆ ನೋಲಿ.
ಏನ್ ನಿನ್ನ ಹೆಸರು? ಏನ್ ಅಕ್ಕಪಕ್ಕ ಅಂತ ಮಾತಾಡ್ತಿದ್ಯಾ? ಏನ್ ನಿನ್ನ ಹೆಸರು?
ನನ್ನೆತ್ತ ನನ್ನೆತ್ತ ಲಂಗ ಲಂಗ ಅಂತೇಳಿ.
ಏನು ನಿನ್ನ ಹೆಸರು ಲಂಗನ? ಇದ್ಯಾವ್ದು ಹೊಸನೇ ಮಿಂಗಿಟ್ಟಾರ?
ಅಕ್ಕ ನೀನು ನೋಲಕ್ಕ, ನಂಗೆ ಅಕ್ಕಂತೆಲ್ಲ ಇದ್ದಿಲ್ಲ, ಈ ತಲೆ ಏ ಬೆಲೆ ಅಕ್ಕ. ಲಂಗ ಲಂಗ ಅಲ್ಲ ಲಂಗ.
ಓ, ಅದು ರಂಗ ಕಣೋ. ನೋಡು, ನಾನು ಅರ್ಥ ಮಾಡ್ಕೊಂಡಿನಿ, ಬೇರೆ ಯಾರಾಗಿದ್ರೆ ಏನ್ ತಿಳ್ಕೊಳ್ಳೋರು ಹೇಳು.
ಏನೇ ಪಲ್ಲವಿ, ಹೇಗೆ ನಡೀತಿದೆ ಸ್ಟಡೀಸ್ ಎಲ್ಲ? SSLC exam ಬರ್ಕೊಂಡಾ?
ನೀನೇನೋ ಪಂಡು, ಏನು ನೀನು SSLC ಅನ್ನೋ ಥರ ಆಡ್ತೀಯ? ಯಪ್ಪ, ದೊಡ್ಡ ಹುಡುಗ ಆಡ್ದಂಗೆ ಆಡ್ತೀಯ ಕಣಪ್ಪ. ಓದ್ತಿರೋದು 8ನೇ ಕ್ಲಾಸು, ಏನು ಆಡ್ತೀಯ ನೋಡು.
ಎಷ್ಟನೇ ಕ್ಲಾಸ್ ಓದ್ತಿದ್ದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ ಕಣೇ, ಯಾವಾಗ ಲವ್ ಮಾಡ್ತಿದ್ದೀನಿ, ನಿನ್ನ ಹೆಂಗೆ ಪ್ರಪೋಸ್ ಮಾಡಿದ್ದೀನಿ ಅಂತ ಇಂಪಾರ್ಟೆಂಟು.
ಹ್ಞೂ, ಅದೇನು ಬೇಡಪ್ಪ, ಪ್ರಪೋಸ್ ಮಾಡಿ. ಇಲ್ಲ ಅಂತ ಹೇಳ್ಬಿಟ್ಟಿದ್ರೆ ನಿನ್ನ ಸ್ಥಿತಿ ಹೇಗಿರ್ತಿತ್ತು ಹೇಳು. ಹೇಗೋ ಒಪ್ಕೊಂಡಿರೋದಕ್ಕೆ ಸುಮ್ಮನಿದ್ಯಾ ನೀನು. ನನಗೆ ಪ್ರಪೋಸ್ ಮಾಡ್ದಂಗೆ ಏನಾದ್ರು ಪಲ್ಲವಿ ಹತ್ರ ಹೋಗಿ ಮಾಡಿದ್ರೆ, ಅವಳೆ ಪವಿತ್ರನ ಇಷ್ಟಪಡ್ತಿದೆ ಅಂತ ಅಂದಲ್ಲ, ಅವಳ ಹತ್ರ ಹೋಗಿ ಮಾಡಿದ್ರೆ ಮೆಟ್ಟರಿ ಮಟ್ಟ ಹೊಡಿತಿದ್ಲ ಅಷ್ಟೇ.
ಇವಾಗ ಯಾಕೆ ಬಿಡೆ ಮಾಜಿ ಲವರ್ ಬಗ್ಗೆ ಈಗ ಮಾತಾಡ್ತೀಯಾ? ಏನೋ 7ನೇ ಕ್ಲಾಸಲ್ಲಿ ಒಂದು ಲವ್ ಆಗಿತ್ತಪ್ಪ, ಹುಡುಗರು ಅಂದ್ಮ್ಯಾಗ ಹಾಗೆ ಆಗ್ತಾವಲ್ಲ.
ಆಹಾ, 20 ವರ್ಷಕ್ಕೆ ಲವ್ ಮಾಡೋದ್ನ ಹದಿನೈದು ಎಷ್ಟು 8ನೇ ಕ್ಲಾಸ್ ಅಂದ್ರೆ 10-13 ವರ್ಷಕ್ಕೆ ಲವ್ ಮಾಡ್ತೀರಾ? ನಾಚಿಕೆ ಆಗಲ್ವಾ ನಿಂಗೆ ನಿನ್ ಜನ್ಮಕ್ಕೆ?
ಓಹೋ ಹೋ, 18-20 ವರ್ಷಕ್ಕೆ ಮದುವೆ ಆದವಳು 15 ವರ್ಷಕ್ಕೆ ಲವ್ ಮಾಡ್ಕೊಂಡು ನಿಂತೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ?
ಲವ್ ಪಾಪ, ನಿಂಗೆ ಎಷ್ಟಲ ಏಜು?
ಅಕ್ಕ ನಂಗ ಈಗ 15 ಹೊತ್ತ 15 ಹೊತ್ತ 15 ಹೊತ್ತ.
ಅಯ್ಯೋ ನಿನ್ಗೇನ್ಲ ಒಳ್ಳೆ ವಯಸ್ಸಾದಂತರ ಕೂದಲೆಲ್ಲ ಬಾಂಡ್ಲಿ ಆಗ್ಬಿಟ್ಟೈತೆ. ಏನಾಗಿತ್ತು ಕೂದ್ಲಿಗೆ?
ಅತ್ತ ಅತ್ತ ಅದು ತಿಕ್ಕೊಂಡು ನಿಲ್ಬೇಕಲ್ಲೇ, ತಲೆಗೆ ಏನೋ ಅಲರ್ಜಿ ಆಗ್ಬಿಟ್ಟಿತ್ತಂತೆ. ಅದಕ್ಕೆ ನಮ್ಮ ಅವ್ವ ತತ್ತದ ಮೇಲೆ ನಮ್ಮ ತಿತ್ತವ್ವ ನನಗೆ ಬೇಳೆದು ಎಣ್ಣೆ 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 ತಂದು ಹಾಕೋಲು ಎಣ್ಣೆನ. ಆವಾಗ ನಂಗೆ ಕೂದಲು ಪೂರ್ತಿ ಉದೋದೈತಿ. ಇತ್ತೇ ಇಲ್ಲದು ಇನ್ನೊತ್ತು ಹೋಗ್ಬಿಟ್ಟೈತಿ. ಚೆನ್ನಾಗಿದ್ದೆ ಅಕ್ಕ ನಾನು ತಿಕ್ಕೊನಾಗಿದ್ದಾಗ.
ಲೋ ನಿನ್ನ ಹೆಸ್ರೇನು? ಅಕ್ಕಪಕ್ಕ ಅನ್ಬೇಡ, ರಂಗ ಅಂದೆ ಅಲ್ಲ, ಅಕ್ಕ ಅನ್ನಕ್ ಹೋಗ್ಬೇಡ. ನಾನು ನಿನ್ನೆ ಜೋಳೆ, ನಾನು ಇವಾಗ SSLC ಮಾಡಕತ್ತಾನಿ ಅಂದ್ರೆ ಹೇಳ್ಕೊಂಬೇಕಾದ್ರೆ ನಮ್ಮಪ್ಪ ನಮ್ಮಮ್ಮ 4 ವರ್ಷಕ್ಕೆ ಸೇರಿಸ್ಬಿಟ್ಟವ್ರೆ ನನ್ನ ಸ್ಕೂಲ್ಗೆ. ನಾನು ತುಂಬ ಆಟ ಮಾಡ್ತಿದ್ದಂತೆ, ಅದಕ್ಕೆ 4 ವರ್ಷಕ್ಕೆ ಜಾಯಿನ್ ಮಾಡ್ಬಿಟ್ಟವ್ರೆ. ಇವಾಗ ಎಷ್ಟು ನನಗೆ 14, 13 ತುಂಬ 14ಕ್ಕೆ ಬಿದ್ದಿದೆ. ನಿಂಗಿಂತ ನಾನೇ ಚಿಕ್ಕವಳು, ಅದೇ ನೋಡೋಕೆ ಸ್ವಲ್ಪ ದಪ್ಪಕ್ಕೆ ಕೊಂಡ್ಕೊಂಡಕ್ಕಿದ್ದೀನಿ ಅಷ್ಟೇ.
ಅಯ್ಯೋ ಆತ ಎಂಥದ್ದು ಇಲ್ಲ ಅತ್ತ, ನೀನು ಚೆನ್ನಾಗೇ ಇದೆಯಾ, ತಂದಿದ್ಯಾ ನೀನು.
ಅದೆಲ್ಲ ಸರಿ, ನಮ್ಮ ಕ್ಲಾಸ್ಮೇಟ್ ಏನ್ಮೇಲೆ ನಾವು ಸ್ಕೂಲಾಗ ಒಂದಿನ ನೋಡೇ ಇಲ್ಲಲ್ಲ ನಿನ್ನ.
ಆತ ನಮ್ಮನ್ನು ಸ್ಕೂಲಿಗೆ ಬಲ್ಲ ಹೊತ್ನಾಗ ನಾನು ನೋಡಿ ನಿಮ್ಮನ್ನ, ನೀನು ನನ್ನ ನೋಲಿಲ್ಲ. ನೀನು ಯಾವ್ದತ್ತೇನೋ ಮಾತಾಡಲ್ಲ, ಯಾರನ್ನೂ ನೋಲಲ್ಲ, ಅದಕ್ಕೆ ನೋಲಿಲ್ಲ. ಇಲ್ಲ ಅಂದಿದ್ದ ನೋತಿದ್ದೆ ಅಕ್ಕ ನೀನುವೇ. ನೀನು ಯಾವ ಹುಲ್ಗುನು ಕನ್ನೆತ್ ನೋಲದೇ ಇಲ್ಲ ಸ್ಕೂಲಾಗ.
ನೋಡು, ಒಂದೇ ಕ್ಲಾಸ್ಮೇಟ್ ಇದೀವಿ, ನೀನ್ ನನ್ನ ನೋಡಿದ್ರೆ ಅಕ್ಕ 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 ಅಂತಿ. ಹೇ
ಹ್ಞೂನಕ್ಕ, ದೊಡ್ಡೋಲು ಒಂದ್ಲೆ ಗೌರವ ಕೊಲ್ಬೇಕು ಅಕ್ಕ ತಂಗಿ ಅಂತೇಳಿ. ನಾನು ನಮ್ಮಪ್ಪ ಹೇಳ್ಕೋಕಲ್ಲ, ನಮ್ಮಪ್ಪ ನಂಗೆ ತುಂಬ ಹೇಳ್ಕೊತ್ತಲ್ಲ. ನಮ್ಮಪ್ಪ ಅಂದ ನಂಗೆ ದಗ್ಗಿ ಇಷ್ಟ.
ಯಾರೋ ನಿಮ್ಮಪ್ಪ? ನನಗೆ ಗೊತ್ತಿಲ್ಲಲ್ಲೋ ಯಾರೋ.
ಅತ್ತ ನಮ್ಮಪ್ಪ ಯಾರು ಅಂತ ಗೊತ್ತಿಲ್ಲ, ತಾವುಕಾರ ತಾವುಕಾರ.
ಏನ ತಾವ್ಕಾಲನ? ಯಾವ ತಾವ್ಕಾರ್ಲೆ?
ಅತ್ತ ಅತ್ತ ಅದು ತಾವುಕಾಲ ಅಲ್ಲ, ತಾಹುಕಾರ ತಾಹುಕಾರ.
ಅಯ್ಯೋ ನಿನ್ನ ಹತ್ರ ಎರಡೆರಡು ಕೇಳಿದ್ಮೇಲೆ ಎರಡೆರಡು ಸರ್ ಕೇಳಿದ್ಮ್ಯಾಗ ಅರ್ಥ ಆಗ್ತಾವ ನೋಡು. ಅದು ತಾಹುಕಾಲ ಅಲ್ಲ, ಸಾಹುಕಾರ. ಏನ್ ಹೇಳು? ಸಾಹುಕಾರ.
ಹ್ಞೂನಕ್ಕ, ಹ್ಞೂ ಅದೇ ತಾಹುಕಾಲ ತಾಹುಕಾಲ.
ಏನೋ ಬಿಡಪ್ಪ, ಸಾಹುಕಾರನ ಮಗ ಆಗಿದ್ಯಾ, ಈ ಥರ ಕೂದ್ಲುದ್ರೈತಲ್ಲ. ಸರಿ, ನಾನು ಹೇಳ್ದಂಗ ಎಣ್ಣೆ ಹೆಚ್ಚು, ನಿನ್ಗ ಕೂದ್ಲು ಬರ್ತಾವ, ಸರಿಯೇನಾ?
ಹೌದಾ ಅಕ್ಕ, ಹೌದಾ ಅಕ್ಕ, ನಂಗೆ ಕೂದಲು ಬರ್ತಾವ, ನಂಗೆ ಕೂದಲು ಬರ್ತಾವ. ಎಲ್ಲಿ ಯಾವೆಣ್ಣೆ ಅಕ್ಕ, ಯಾವೆಣ್ಣೆ? ನಮ್ಮ ಅಪ್ಪಂಗೆ ಬೇಕಲ್ಲ ಹೇಳ್ತೀನಿ ನಾನು, ಯಾವೆಣ್ಣೆ ಅಕ್ಕ?
ನಿಮ್ಮ ಅಪ್ಪಂಗೂ ಹೇಳ್ಬೇಡ ನೀನು, ನಿಮ್ಮ ಅವ್ವಂಗೂ ಹೇಳಕ್ ಹೋಗ್ಬೇಡ. ಮೊದಲೇ ನಿಮ್ಮ ಸುಧಾಮನ್ ಕಂಡ್ರೆ ನಮ್ಮ ಮಮ್ಮಿಗೆ ಆಗಕ್ಕಿಲ್ಲ, ಹೇಳೋದು ಅರ್ಥ ಮಾಡ್ಕ. ನಾನು ನಮ್ಮ ಮಮ್ಮಿ ಜೊತೆ ಹೇಳ್ಕೊಂತೀನಿ ಇವತ್ತು ಹೋಗಿ, ಸರಿಯೇನಾ? ನಮ್ಮ ಮಮ್ಮಿ ನಾಳೆ ನಿನ್ನನ್ನು ಕರ್ಕೊಂಡು ಹೋಗುತ್ತೆ, ಕರ್ಕೊಂಡೋಗಿ ಆಯುರ್ವೇದಿಕ್ ಹಾಸ್ಪಿಟ್ಲ್ ತೋರಿಸ್ಕೊಂಬರುತ್ತೆ. ಹೋಗಿ ಎಣ್ಣೆ ಇಸ್ಕೊಂಬ, ಸರಿಯೇನಾ? ತಲೆಗಚ್ಚು, ಕೂದಲು ಚೆನ್ನಾಗಿ ಬರ್ತಾವ.
ನಾನು ಹೇಳ್ತೀನಿ ನಿಧಾನ. ಅತ್ತ ನಿಮ್ಮಮ್ಮ ನಂಗೆ ಹೆಲ್ಪ್ ಮಾಡ್ತಲ್ಲ, ನಂಗೆ ಕೂದಲು ಬರ್ತಾವ. ಮತ್ತು ನಮ್ಮ ತಿಕ್ಕಮ್ಮ ಅಂದು ನಂಗೆ ಬಲಕೆ ಇಲ್ಲ ಕೂದಲು ಅಂದ್ಲು.
ನಿಮ್ಮ ಚಿಕ್ಕಮ್ಮ ಅಂದ್ರೆ ನನಗೂ ನಮ್ಮಮ್ಮಂಗೂ ಫುಲ್ ಉರಿಯುತ್ತೆ ಕಣೋ. ಏನಕ್ಕಂದ್ರೆ ನಮ್ಮ ಮನೇಲಿ ನಿಮ್ಮಮ್ಮ ನಿಮ್ಮ ಚಿಕ್ಕಮ್ಮ ಮೊದಲು ಬೇಸಿದ್ದಿಲ್ಲ, ನಮ್ಮ ಮನೆಯಾಗೆ ಇದ್ದಿದ್ದು ಬಾಡಿಗೆಗಳು. ನಮ್ಮಮ್ಮ ಏನ್ ಮಾಡಿದ್ರು, ಕರ್ಕೊಂಡು ಬರ್ಕೊಂಡು ಮನ್ಯಾಗ ಇರ್ಸ್ಕೊಂಡಿದ್ರು. ಅವಳೇನ್ ಮಾಡಿದ್ಲು ಗೊತ್ತಾ ಒಂದಿನ?
ಏನು ಮಲ್ಲಕ್ಕ, ಏನು ಮಲ್ಲಿಲ್ಲ ನನ್ನ ತಿತ್ತಮ್ಮ?
ನಮ್ಮ ಮನ್ಯಾಗ ನಮ್ಮಮ್ಮನ ನೆಕ್ಲೆಸ್ ಕತ್ಕೊಂಡು ಹೋಗ್ಬಿಟ್ಟಿದ್ಲು ಕಣೋ, ಅಂತ ಕಳ್ಳಿ ಅವಳು.
ಅಕ್ಕ, ನೀವು ಎತ್ತಿರೋದು ನಿಧಾನ ನಿಧಾನ. ನಮ್ಮ ತಿಕ್ಕಮ್ಮ ಈ ತಲೆ ಎಲ್ಲ ಮಲಲ್ಲ. ಅದಕ್ಕೆ ನಂಗೆ ನಮ್ಮ ಅಪ್ಪಂಗೂ ನಮ್ಮ ನಮ್ಮ ಅಕ್ಕಂಗೂ ತಂದಿತ್ತಲ್ಲ ಅವಮ್ಮ. ಅದಕ್ಕೆ ನಮ್ಮ ನಮ್ಮ ಅಕ್ಕ ನನ್ನ ಮಾಮ ನಮ್ಮ ಅಪ್ಪನ್ನ ಮಾತಲ್ಲದೇ ಇಲ್ಲ, ದಗ್ಲ ಮತ್ತಲ್ಲ. ಹಂಗಲ್ಲ ಈ ಒಮ್ಮನೆ ಏನೋ ಏಕೋತಿತ್ತಲ್ಲ ಕನಕ. ಅದಕ್ಕೆ ನಮ್ಮ ಅಪ್ಪನವೇ ನನ್ನ ತಂಗಿ ನಮ್ಮ ಅಕ್ಕನವೇ ಮಾತಲ್ಲದೇ ಇಲ್ಲ. ಪ್ಯಾಲ ಮಲಿಕಲ್ ಓದ್ತಲ್ಲ ನಮ್ಮ ಅಕ್ಕ. ಅದೇ ನಮ್ಮ ಅಪ್ಪನ ಜೊತೆ ಬಾಲ ಮಾತಾಡೋದೇ ಇಲ್ಲ.
ಹಾ, ಅದೆಲ್ಲ ಸರಿ, ನಿಂಗೆ ನಿಮ್ ಗುಂಡಕಯ್ಯ ಅವಳಲ್ಲ, ಗುಂಡ ಚಿಕ್ಕಮ್ಮ, ಅವಳೇನು ಹೆಲ್ಪ್ ಮಾಡಕ್ಕಿಲ್ಲ ಏನ? ಮನ್ಸು ಚೆನ್ನಾಗಿ ಮಾಡುತ್ತಲ್ಲ ಗುಂಡಕಯ್ಯ. ಹಾ, ಹೋಗ್ಬೇಕು ತಾನೆ ಗುಂಡಕಯ್ಯನ ಜೊತೆ ನೀ ಮಾತು ಜಡೆ ಎಲ್ಲ ಬೇಸ್ ಬರ್ತಿದ್ವಲ್ಲ.
ಹ್ಞೂ, ನಮ್ಮಪ್ಪ ಮಾತಾಡುತ್ತ, ನಮ್ಮಪ್ಪ ಮಾತಾಡುತ್ತ. ಅದೇ ನಮ್ಮ ತಿತ್ತಮ್ಮ ಇಲ್ಲ, ನಮ್ಮ ತಿತ್ತಮ್ಮ ನಮ್ಮ ಅಪ್ಪಂದು ಹೇಳ್ಬಿಟ್ಟೈತಿ, ಬಾಲ ಮಾತಾಡಬೇಡ ನೀನು, ಬಾಲ ಮಾತಾಡ್ಸುತ್ತೆ ಅವರು ಕೆಟ್ಟ ಮತ್ತಲ್ಲ ನಿಂಗ, ಹಂಗ ಹಿಂಗ ಅಂತೇಳಿ ಏನೇನೋ ಹೇಳ್ಬಿಡ್ತಾರ. ಅದಕ್ಕೆ ನಮ್ಮ ಅಪ್ಪ ನಮ್ಮ ತಿತ್ತಮ್ಮನ ಜೊತೆ ಮಾತಾಡಕ್ಕಿಲ್ಲ, ಬಾಲ ಮಾತಾಡಕ್ಕಿಲ್ಲ. ನಮ್ಮ ತಿಕ್ಕಪ್ಪನ ಜೊತೆ ಮಾತಾಡುತ್ತೆ, ನಮ್ಮ ತಿತ್ತಮ್ಮನ ಜೊತೆ ಮಾತಾಡಕ್ಕಿಲ್ಲ. ಏ ಅಲ್ಲ ಅಲ್ಲ, ನಮ್ಮ ದೊಲ್ಲಮ್ಮ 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 ಅವರು, ತಿತ್ತಮ್ಮ ಅಲ್ಲ.
ಅಯ್ಯೋ ನೋಡು, ನಾನು ಮರ್ತ್ಕೊಂಡಿನಿ. ನಿಮ್ ದೊಡ್ಡಮ್ಮನ ಜೊತೆ ಬೇಸ್ ಮಾತಾಡ್ಕೊಂಡಿರ್ಬೇಕು ತಾನೇ ನೀವೆಲ್ಲ?
ಹ್ಞೂ, ನಾ ಮಾತಾಡ್ತೀನಿ. ನಮ್ಮ ತಿಕ್ಕಮ್ಮನ ಕಾಣ್ದಿದ್ದಂಗ ನಾನು ಹೋಗಿ ಬರ್ತೀನಿ. ಅದೇ ನಮ್ಮ ತಿಕ್ಕಪ್ಪದ ಬಾಲ ಇತ್ತ ನನ್ನಂದ್ರೆ ನಮ್ಮ ತಿಕ್ಕಪ್ಪ ಬಾಲ ಚೆನ್ನಾಗಿ ಮಾತಾಡುತ್ತೆ. ಅದೇ ನಮ್ಮ ತಿತ್ತಮ್ಮನೆ ಬೋತಾ ಇರುತ್ತೆ. ನಿಮ್ಮ ಅಮ್ಮನ ಕಳ್ಕೊಂಡ್ಮೇಲೆ ನೀನು ನಿಮ್ಮ ಅಪ್ಪ ನಿಮ್ಮ ತಿಕ್ಕಮ್ಮನ್ನೇ ಬಾಲ ನಮ್ಮ ತಿಕ್ಕಮ್ಮನ್ನೇ ಬಾಲ ನಂಬ್ತಿ ಅಂತ ಬೋಲ್ತದೆ.
ನಾನು ನಮ್ಮ ಮಮ್ಮಿಗೆ ಹೇಳ್ತೀನಿ, ಆದ್ರ ಇಲ್ಲಿ ಯಾರಿಗೂ ಹೇಳಕ್ ಹೋಗ್ಬೇಡ, ಪಾಂಡು ಜೊತೆನೂ ಹೇಳಕ್ ಹೋಗ್ಬೇಡ, ಸರಿ ಏನ? ಆಮ್ಯಾಗ ನೀನು ಮಾತು ಬರ್ದಿದಂಗ ಕೂದಲು ಬರ್ದಿದಂಗ ಏನಾರು ಮಾಡ್ತಾರ. ನಾನು ನಮ್ಮ ಅಮ್ಮಂಗೆ ಹೇಳಿ ಕರ್ಕೊಂಡು ಹೋಗ್ತೀನಿ, ಸರಿ ಏನ? ನಾನು ಮಾತಾಡ್ತಿರೋದನ್ನ ಅವ್ರಿಗೆ ಕೇಳಿಸ್ಕೊಂತಿರ್ತಾರ. ಸರ್ಕಾತಗ ಆ ಕಡೆಗಾದಂಗ ನಿಂತ್ಕೊತಾರೆ ಏನ?
ಹ್ಞೂ, ತಲಿಯಕ್ಕ ತಲಿಯಕ್ಕ ಆತು. ನಾನು ಲಕ್ಷ್ಮಿ ಅಂತ ಕೇಳ್ತೀನಿ ಬುಲಿ. ನೀವು ಲಕ್ಷ್ಮಿ ಅಂತ ಮಗಳು ಅಂದ್ಲಲ್ಲ, ನಾ ಕಾಲ್ ಕೇಳ್ತೀನಿ ಅವ್ರನ್ನೇ.
ಹ್ಞೂ ಸರಿ ಸರ್ಕಾರ, ಅವ್ರು ಬರ್ತಿರಂಗವ್ರೆ. ಪಾಂಡು ಇಷ್ಟೊತ್ತು ಮಾತಾಡಿದ ನಮ್ಮಮ್ಮ ನೋಡುತ್ತಂದ್ರೆ ಮೆಟ್ಟರಿ ಮೆಟ್ ಕುಡಿತಾಳೆ. ನಾನು ಹೋಗ್ತೀನಿ ಕಣೋ.
ಹ್ಞೂ ಸರಿ ಕಣೆ, ಯಾವಾಗ ಬರುತ್ತೆ ತಿರ್ಗಾ ನಾಳೆ?
Same time same place same time, ಸರಿ ಏನ? ಇದೇ ಪ್ಲೇಸಾಗ ನಾಳೆ ಇಷ್ಟೊತ್ತಿಗೆ ಬರ್ತೀನಿ ನಾನು ಅವಳು ತಿರ್ಗಾಡ್ಕೊಂಡು. ಸರಿ, ನಾನು ಬರ್ತೀನಿ, ಬಾಯ್ ಪಾಂಡು.
ಬಾಯ್ ಪಲ್ಲು.
ಅಲ್ಲ, SSLC ಹುಡುಗಿ 8ನೇ ಕ್ಲಾಸ್ ಹುಡುಗನ್ ಲವ್ ಮಾಡ್ಕೊಂಡು ನಿಂತಿದ್ದೆ ಹತ್ತು ನಾಚಿಕೇಡಿ. ಸರಿ ಬಾ ಹೋಗೋಣ, ಈಗಿನ ಲವ್ ಕಾಮನ್ ಕಣೆ, ನಡಿ ಹೋಗೋಣ.
ಏನು ಮಾತಾಡಲಿಲ್ಲಪ್ಪ ಅಂದು ನಿಮ್ಮ ಮುಗ್ಗುತ್ತೈತೆ ಇಪ್ಪತ್ತು ಕುತ್ಕೊಂಬತ್ತಿದೆ. ಅದೆಲ್ಲ ತಲಿ, ಅದೆಲ್ಲ ಸರಿ ಕಣೋ. ನೀ ನೋಡು, ನಿನ್ನ ಜೊತೆ ಮಾತಾಡ್ ಮಾತಾಡಿ ನನಗೂ ಅದೇ ಬರುತ್ತೆ. ಅದೆಲ್ಲ ಸರಿ, ನೀನೆಲ್ಲೋಗಿದೆ?
ಆ ಹುಡುಗಿ ಜೊತೆ ಏನೋ ಮಾತಾಡ್ತಿದ್ದೆ ಇಷ್ಟೊತ್ತು. ಏ ಇಲ್ಲಪ್ಪ, ನಾನೇನೋ ಮಾತಾಡ್ತಿದ್ದಿಲ್ಲ. ನಾನು ಯಾಕೆ ಆತು ಆ ಹುಡುಗಿ ಜೊತೆ ಮಾತಲ್ಲಿ? ನಂಗೆ ಆ ಹುಡುಗಿ ಯಾಲು ಅಂತಾನೆ ಗೊತ್ತಿಲ್ಲ. ಆಹಾ ಹಾ, ಒಂದೇ ಕ್ಲಾಸ್ಮೇಟ್ ಇತ್ಕೊಂಡು ಗೊತ್ತಿಲ್ವಾ? ನಾನು ಅವಳನ್ನ ನೋಡೀನಿ, ನೀನು ನೋಡಿಲ್ಲೇನಾ? ಇಲ್ಲ ಕಲ, ನಾನು ಓಲೇ ಇಲ್ಲ. ನೀನು ಓಲಿಲ್ಬೋದು, ನಾನು ಓಲಿಲ್ಲ. ನಾನು ಕ್ಲಾತ್ ಮುಗಿದ್ಕೊಂಡು ತಲೆ ಬಗ್ಗುತ್ಕೊಂಡು ಹೋಗ್ತೀನಿ, ತಲೆ ಬಗ್ಗುತ್ಕೊ ಬರ್ತೀನಿ. ನಮ್ಮ ತಿಕ್ಕಮ್ಮ ಹೇಳಲ್ಲ, ಮೂರೊತ್ತು ತಿಕ್ಕಮ್ಮ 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 ಅಂತೆ. ಹೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.